Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಮೊದಲನೇದಾಗಿ ಈ ಒಂದು ವಿಡಿಯೋ ವಿಶೇಷವಾದ ವಿಡಿಯೋ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿಗಳು ಹಾಗೆ ಅವರ ತಂದೆ ತಾಯಿಗಳಿಗೋಸ್ಕರ ಅಂತ ಈ ಒಂದು ವಿಡಿಯೋನ ನಾನು ಮಾಡಿದ್ದೀನಿ. ಸೊ ಎಲ್ಲರಿಗೂ ಕೂಡ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ಇದರಲ್ಲಿ ಹೇಳಿರುವಂಥ ಒಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಪರೀಕ್ಷೆಯಲ್ಲಿ ನೀವು ಅತಿ ಹೆಚ್ಚಿನ ಮಾರ್ಕ್ಸ್ ತೊಗೊಳ್ಬೋದು. ಹಾಗೆ ಯಾವ ರೀತಿ ನಾವು ಒಂದು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ. ಹಾಗೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋದಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ವಿಡಿಯೋನ ಎಂಡ್ ತನಕ ನೋಡದೆ ಮಿಸ್ ಮಾಡಬೇಡಿ. ಮೊದಲನೇದಾಗಿ ವಿದ್ಯಾರ್ಥಿಗಳು ಮಾಡುವಂಥ ದೊಡ್ಡ ತಪ್ಪು ಏನಂದರೆ ಭಯ, ಟೆನ್ಷನ್, ಆತಂಕ. ಈ ಒಂದು ಟೆನ್ಷನ್, ಭಯ, ಆತಂಕನ ವಿದ್ಯಾರ್ಥಿಗಳಾದರೂ ಅಷ್ಟೇ, ಆದರೆ ಅವರ ತಂದೆ ತಾಯಿಗಳಾದರೂ ಅಷ್ಟೇ, ದಯವಿಟ್ಟು ಅದನ್ನು ಮೊದಲನೇದಾಗಿ ಹೊರಗಡೆ ತೆಗೆದುಬಿಡಿ. ಯಾಕಂದರೆ ಈ ರೀತಿ ನೀವು ಟೆನ್ಷನ್ ತಗೊಳ್ಳೋದ್ರಿಂದ ಪ್ರಯೋಜನವೇ ಇಲ್ಲ. ನಾವು ಪರೀಕ್ಷೆ ಬರೀಬೇಕಾದ್ರೆ ಭಯಪಟ್ಟರೆ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಸಿಗೋದಿಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ, ನಿಮ್ಮ ಮೇಲೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಇರಬೇಕಾಗುತ್ತೆ. ಯಾಕಂದರೆ ಅಯ್ಯೋ, ನಾವು ಪರೀಕ್ಷೆಯಲ್ಲಿ ನಾನು ಓದಿರ್ತೀನಿ, ಆದರೂ ಕೂಡ ನಾನು ಪರೀಕ್ಷಾ ಹಾಲ್ನಲ್ಲಿ ಹೋದರೆ ನನಗೆ ಮರ್ತೋಗುತ್ತೆ, ನಾನು ಏನು ಮಾಡೋದು ಅನ್ನೋರಿಗೆ ನಾನು ಹೇಳೋದೇನೆಂದರೆ, ಮೊದಲನೇದಾಗಿ ಒಂದು ಸಣ್ಣ ಉಪಾಯಗಳನ್ನ ನೀವು ಮಾಡಬೇಕಾಗುತ್ತೆ. ನೀವೇನು ಮಾಡಬೇಕಂದ್ರೆ, ಮೊದಲನೇದಾಗಿ ತುಂಬ ತುಂಬಾ ಕಷ್ಟಪಟ್ಟು ನಿಮಗೆ ಮನಸ್ಸಲ್ಲಿ ಒಂದು ಮನಸ್ಥಿತಿನ ಚೇಂಜ್ ಮಾಡ್ಕೊಳ್ಬೇಕು. ಯಾವ ರೀತಿ? ಮೊದಲನೇದಾಗಿ ನಾವು ಒಂದು ಇಷ್ಟಪಟ್ಟು ಓದಬೇಕಾಗತ್ತೆ. ಪೂರ್ವ ಸಿದ್ಧತೆಗಳಂದರೆ ಹೀಗೇ ಇಷ್ಟಪಟ್ಟು ಓದಬೇಕಾಗುತ್ತೆ. ಕಷ್ಟಪಟ್ಟು ಓದೋ ಅಂಥದ್ದು ಏನಂದರೆ, ಅಯ್ಯೋ ಏನಾದರೂ ಪರವಾಗಿಲ್ಲ, ಇದನ್ನು ನಾನು ಬಯಟ್ ಮಾಡ್ಕೋಬೇಕು, ಗಟ್ಟು ಮಾಡಬೇಕು, ಹುರು ಹೊಡಿಬೇಕು ಅನ್ನೋದನ್ನು ಬಿಡಿ. ನೀವು ಫಸ್ಟು ಒಂದು ಸಾರಿ ಓದಿದ್ರೆ 10 ಸಾರಿ ಬರೀರಿ. ಇದು ಒಂದು ಪ್ರಾಕ್ಟೀಸ್ ಆಗೋ ರೀತಿಯೂ ಕೂಡ ಆಗುತ್ತೆ. ಹಾಗೆ ಇದರಿಂದ ಎಲ್ಲ ಮಕ್ಕಳಿಗೂ ಕೂಡ ತಲೆಯಲ್ಲಿ ಸಮಯಕ್ಕೆ ಸರಿಯಾಗಿ ನಿಮಗೆ ಆ ಒಂದು ಪರೀಕ್ಷಾ ಹಾಲ್ನಲ್ಲಿ ಉಳಿಯುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ಆದಷ್ಟು ಕೂಲಾಗಿದ್ದು ನೀವು ಪರೀಕ್ಷೆ ಬರಿಬೇಕಾದ್ರೆ ಯಾವ ರೀತಿ ಪರೀಕ್ಷೆಗಳಲ್ಲಿ ಒಂದು ಮಾರ್ಕ್ಸ್, ಕ್ವಶನ್ ಮಾರ್ಕ್ಸ್ಗಳು ಬರುತ್ತೆ, ಕ್ವಶನ್ಸ್ಗಳು ಬರುತ್ತೆ ಅನ್ನೋದನ್ನು ಫಸ್ಟು ತಲೆಯಲ್ಲಿಟ್ಕೊಂಡು ಅದನ್ನು ನೀವು ಪ್ರಿಪೇರ್ ಆಗಬೇಕಾಗುತ್ತೆ. ಯಾವ ರೀತಿ ಅಂದರೆ, ನಿಮಗೆ ಬೇಕಾಗಿರುವ ಸಮಯ ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಇಲ್ಲಾಂದರೆ ಬ್ರಾಹ್ಮಿ ಮುಹೂರ್ತ ಆ ರೀತಿ ಇದ್ದರೂ ಕೂಡ ಆಗುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, ನಿದ್ದೆಗಣ್ಣಲ್ಲಿ ನನಗೆ ಓದಿದ್ರು ಕಷ್ಟ ಆಗುತ್ತೆ, ಮರ್ತೋಗ್ತೀನಿ ಬೆಳಗ್ಗೆ ಅಷ್ಟರಲ್ಲಿ ಅನ್ನೋರಿಗೆ ನಾನು ಹೇಳೋ ಉಪಾಯ ಏನಂದರೆ, ಆದಷ್ಟು ಅವರ ಜೊತೆ ತಂದೆ ತಾಯಿಗಳು ಸಹ ಕೂತು ಇದ್ದು ಅವರಿಗೆ ನೀವು ಒಂದು ಪಕ್ಕದಲ್ಲಿ ಕೂತ್ಕೊಂಡು ಅವರಿಗೆ ಒಂದು ಉತ್ತೇಜನ ಕೊಟ್ಟರೆ ಖಂಡಿತವಾಗ್ಲೂ ಅವರು ಒಂದು ಮಧ್ಯರಾತ್ರಿ ಆದರೂ ಕೂಡ ಚೆನ್ನಾಗಿ ಓದೋದಕ್ಕೆ ಒಂದು ಅಭ್ಯಾಸ ಮಾಡ್ಕೊಳ್ತಾರೆ. ಇಲ್ಲ ಅಂದರೆ ಅವ್ರ ಕೈಲೂ ಕಷ್ಟ ಆಗುತ್ತೆ, ನಿಮ್ಮ ಕೈಲೂ ಕಷ್ಟ ಆಗುತ್ತೆ ಅನ್ನೋರು ದಯವಿಟ್ಟು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಇಲ್ಲ 4 ಗಂಟೆಗೆ ಎದ್ದು ಪರೀಕ್ಷಾ ಸಮಯಗಳಲ್ಲಿ ಸ್ವಲ್ಪ ಮೈಂಡ್ ಫ್ರೆಶ್ ಆಗೋದಕ್ಕೆ ಸ್ವಲ್ಪ ಒಂದಷ್ಟು ಗಾಳಿನ, ಅಂದರೆ ಹೊರಗಡೆ ಇರುವಂಥ ಒಂದು ಫ್ರೆಶ್ ಗಾಳಿನ ತೊಗೊಂಡು ಬಂದು ಸ್ವಲ್ಪ ಕೈಕಾಲು ಮುಖ ತೊಳೆದುಕೊಂಡು ಕಾಫಿ ಟೀ ಏನಾದರೂ ಮಕ್ಕಳಿಗೆ ಆಗಲಿ ತಂದೆ ತಾಯಿನೇ ಆಗಲಿ ಸ್ವಲ್ಪ ಕುಡಿದು ಹಾಗೆ ಬಂದು ಅವರು ಪೂರ್ವಾಭಿಮುಖದಲ್ಲಿ, ಅಂದರೆ ನಾವು ಸೂರ್ಯನ ಮುಖ ಏನಿದೆ ಸೊ ಆ ರೀತಿಯಲ್ಲಿ ಇರುವಂಥ ಮುಖ ಮಾಡಿ ಕೂತ್ಕೊಂಡು ಮೊದಲನೇದಾಗಿ ವಿಘ್ನ ನಿವಾರಕ ವಿಘ್ನೇಶ್ವರನನ್ನು ಆರಾಧನೆ ಮಾಡಬೇಕಾಗುತ್ತೆ. ಭಗವಂತ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ, ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡ್ತಾನೆ. ಅದರಲ್ಲೂ ಮಕ್ಕಳಂದರೆ ಈ ಗಣೇಶನಿಗೆ ತುಂಬಾ ಇಷ್ಟ. ಹಾಗಾಗಿ ನೀವು ಮಾಡಬೇಕಾಗಿರೋದು ಏನಂದರೆ, ಮೊದಲು ಆರಾಧನೆ ವಿಘ್ನ ನಿವಾರಕ ವಿಘ್ನೇಶ್ವರನಿಗೆ ನೀವು ಮಾಡಬೇಕಾಗುತ್ತೆ. ಅವನಿಗೆ ಒಂದು ಮಂತ್ರವನ್ನು ಪಠಿಸಿ ಆರಾಧನೆ ಮಾಡಿ ನಂತರ ನೀವು ಸರಸ್ವತಿ ದೇವಿ, ವಿದ್ಯಾದೇವತೆಯಾಗಿರುವ ಸರಸ್ವತಿ ದೇವಿಗೆ ಒಂದು ಮಂತ್ರವನ್ನು ಪಠನೆ ಮಾಡಿ ನಿಮ್ಮ ಒಂದು ಪರೀಕ್ಷೆಗೆ ಬೇಕಾಗಿರುವಂತಹ ಸಿದ್ಧತೆಗಳು ಹಾಗೆ ಅದಕ್ಕೆ ಬೇಕಾಗಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪೂರ್ವ ಸಿದ್ಧತೆಯಾಗಿ ನೀವು ಒಂದು ತಲೆಯಲ್ಲಿ ಅದನ್ನು ಹುರು ಹೊಡೆದುಕೊಂಡು ಹಾಗೆ ಕೈಯಲ್ಲಿ ಬರವಣಿಗೆಯ ರೀತಿಯಲ್ಲೂ ಕೂಡ ಬರೆದು ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಲೂ ನಿಮಗೆ ಈ ಒಂದು ಪರೀಕ್ಷೆಯಲ್ಲಿ ನಿಮಗೆ ಬೇಕಾಗಿರುವ ಗೆಲುವಿಗಿಂತ ಇನ್ನೂ ಅತಿ ಅತಿ ಹೆಚ್ಚಿನ ರೀತಿಯಲ್ಲಿ ಗೆಲುವು ಸಿಗುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ, ಆದಷ್ಟು ನಿಮ್ಮ ಸಮಯವನ್ನು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ಯಾವ ರೀತಿ ಅಂದರೆ, ಕಷ್ಟದಿಂದ ನೀವು ಓದಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಇಷ್ಟಪಟ್ಟು ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಹಾಗೆ ನೀವು ಇಲ್ಲಿ ನಾನು ಒಂದು ಪರೀಕ್ಷೆಗೆ ಬರಿತಾ ಇದ್ದೀನಿ ಅನ್ನುವ ಒಂದು ಮನಸ್ಥಿತಿಯನ್ನು ಚೇಂಜ್ ಮಾಡಿ ನಿಮಗೆ ಒಂದು ಗೆಲುವು ಸಿಗಬೇಕು ಅನ್ನೋದಷ್ಟೇ. ಅಂದರೆ ಪರೀಕ್ಷೆಯಲ್ಲಿ ನಾವು ಪಾಸಾಗಬೇಕು, ಅತಿ ಹೆಚ್ಚಿನ ಮಾರ್ಕ್ಸ್ ತಗೊಳ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ ಮಾತ್ರ ಇಟ್ಕೊಳ್ಳಿ. examhall ಗೆ ಹೋಗ್ತಾ ಇದ್ದಾಗೆ ನಿಮಗೆ ಆ ಒಂದು ಭಯ ಆತಂಕಗಳನ್ನ ಬಿಟ್ಬಿಡಿ.
ನಾನು ಓದಿದ್ರೂ ಕೂಡ ಅಲ್ಲಿ ಹೋಗಿದ ತಕ್ಷಣ ಮರ್ತೋಗ್ತೀನಿ ಅನ್ನೋರಿಗೆ ದಯವಿಟ್ಟು ಹೇಳೋದೇನೆಂದರೆ, ಓದುವಾಗಲೇ ಕೂಲಾಗಿ ಸಮಾಧಾನವಾಗಿ ಓದಿ. ಪರೀಕ್ಷೆ ಹಾಲ್ಗೆ ಹೋದಾಗ ನೀವು ಯಾವ ರೀತಿ ಹೋಗಬೇಕಂದ್ರೆ ತುಂಬ ಟೆನ್ಷನ್ನಲ್ಲಿ ಹೋಗೋ ಅಂಥದ್ದನ್ನು ಮಾಡಬೇಡಿ. ಪರೀಕ್ಷಾ ಟೈಮ್ ಬಂದಾಗ ಆದಷ್ಟು ಬೆಳಗ್ಗೆನೇ ನೀವು ಎದ್ದು ಚೆನ್ನಾಗಿ ಓದಿಕೊಂಡು, ಹಾಗೆ ನಿಮಗೆ ಬೇಕಾಗಿರುವಂಥ ಪೂರ್ವ ಸಿದ್ಧತೆಗಳನ್ನ ರೆಡಿ ಮಾಡಿಕೊಂಡು ನಿಮ್ಮ ಒಂದು ಸ್ಕೂಲ್ ಕಾಲೇಜ್ಗೆ ನೀವು ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ಕೂತು ಸಮಾಧಾನವಾಗಿ ಕಣ್ಣು ಮುಚ್ಕೊಂಡು ನೀವು ಒಂದು ಧ್ಯಾನವನ್ನು ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ, ನಿನ್ನೆ ರಾತ್ರಿ ಅಂದರೆ ಹಿಂದಿನ ದಿನಗಳಲ್ಲಿ ನೀವು ಏನನ್ನು ಓದಿರ್ತೀರೋ, ಸೊ ಆ ಓದಿರುವುದನ್ನು ಮತ್ತೊಂದಷ್ಟು ದಿನ ಮತ್ತೊಂದಷ್ಟು ಟೈಮ್ನಲ್ಲಿ ಅದನ್ನು ನೆನಪಿಸ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ನೀವು ನೆನಪಿಸ್ಕೊಳ್ಳೋದ್ರಿಂದ ನಿಮಗೆ ಅದು ಸ್ವಲ್ಪ ಜ್ಞಾಪಕ ಶಕ್ತಿಯಿಂದ ನೆನಪಾಗುತ್ತೆ. ಆಗ ನಿಮ್ಮ ಮೈಂಡ್ಸೆಟ್ನಲ್ಲಿ ಶಾಂತತೆಯಿಂದ ಇದ್ದರೆ ಖಂಡಿತವಾಗ್ಲೂ ಯಾವುದೇ ಪ್ರಶ್ನೆ ಇದ್ದರೂ ಕೂಡ ಅಲ್ಲಿ ನೀವು ಬರೆಯುವಂಥ ಸಾಮರ್ಥ್ಯ ಜಾಸ್ತಿ ಬರುತ್ತೆ. ಹಾಗಾಗಿ ಇವತ್ತು ನಾನು ನಿಮಗೆ ಹೇಳಿರುವಂಥ ಈ ಒಂದು ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಹಾಗೆ ಆದಷ್ಟು ನಿಮ್ಮ ಸಮಯ ಯಾವಾಗ ಚೆನ್ನಾಗಿ ಓದೋದಕ್ಕೆ ಅನುಕೂಲ ಆಗುತ್ತೋ ಆ ಟೈಮ್ನಲ್ಲಿ ನಿಮ್ಮ ಸಮಯವನ್ನು ಕೊಡಿ. ಅದು ರಾತ್ರಿ ಆಗಿರಬಹುದು, ಬೆಳಿಗ್ಗೆ ಆಗಿರಬಹುದು, ಮಧ್ಯಾಹ್ನ ಆಗಿರಬಹುದು. ಆದರೆ ಕಠಿಣ ಪ್ರಯತ್ನ ಇದ್ದರೆ ಮಾತ್ರ ನಿಮ್ಮ ಒಂದು ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನಿಮ್ಮ ಪ್ರಯತ್ನನೇ ಇಲ್ಲ ಅಂದರೆ ಇಲ್ಲಿ ಖಂಡಿತವಾಗ್ಲೂ ಗೆಲುವು ಸಿಗೋದಿಲ್ಲ. ಹಾಗಾಗಿ ಪ್ರಯತ್ನ ಪಡಿ, ಫಲಾನುಫಲ ಭಗವಂತನಿಗೆ ಬಿಡಿ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಹೇಳುವಂಥದ್ದು, ಈ ವಿದ್ಯಾರ್ಥಿಗಳು ಮಾಡುವಂಥದ್ದು ಇಷ್ಟು ಒಂದು ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಹಾಗೆ ಈಗ ನಾನು ಹೇಳಿರುವಂತಹ ಸರಸ್ವತಿ ಮಂತ್ರವನ್ನು ಕೂಡ ಸದಾ ಪಠಿಸ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಓದಿರುವಂಥದ್ದು ಎಲ್ಲನೂ ಕೂಡ ಜ್ಞಾಪಕವಾಗಿ ಇದ್ದು, ಹಾಗೆ ನಿಮಗೆ ಬೇಕಾಗಿರುವಂತಹ ಒಂದು ಉಪಯುಕ್ತವಾದ ಮಾಹಿತಿಗಳು, ಆ ಸಬ್ಜೆಕ್ಟಿಗೆ ಆ ಕ್ವಶನ್ಗೆ ಆನ್ಸರ್ಗಳು ಕೂಡ ನೆನಪಿಗೆ ಬರೋ ಹಾಗೆ ತಾಯಿ ದೇವಿ ಮಾಡ್ತಾಳೆ. ಹಾಗಾಗಿ ಈ ಒಂದು ಮಂತ್ರವನ್ನು ಪಠಿಸಿ ಸಾಕು. ಮೊದಲನೇದಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಅಂತ ಹೇಳಿರುವಂಥದ್ದು ತಾಯಿ ಸರಸ್ವತಿ ಮಂತ್ರ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಮತ್ತೊಂದು ಸಾರಿ ಹೇಳ್ತೀನಿ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ.
ಹಾಗೆ ಇನ್ನೊಂದು ಮಂತ್ರವನ್ನು ಹೇಳ್ತೀನಿ. ಓಂ ಯಂ ವಾಗ್ದೇವ್ಯ ವಿದ್ಮಹೇ ಕಾಮರಾಜಾಯ ವಿದ್ಮಹೇ ತನ್ನೋ ದೇವಿ ಪ್ರಚೋದಯಾತ್. ಮತ್ತೊಂದು ಸರಿ ಹೇಳ್ತೀನಿ. ಓಂ ಯಂ ವಾಗ್ದೇವ್ಯ ವಿದ್ಮಹೇ ಕಾಮರಾಜಾಯ ವಿದ್ಮಹೇ ತನ್ನೋ ದೇವಿ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಪಠಿಸ್ತಾ ನೀವು ನಿಮ್ಮ ಒಂದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ನಿಮ್ಮ ಪರೀಕ್ಷೆಯಲ್ಲಿ ನಿಮಗೆ ಬೇಕಾಗಿರುವ ಸಮಯವನ್ನು ಜ್ಞಾಪಿಸಿಕೊಂಡು ಪರೀಕ್ಷಾ ಹಾಲ್ನಲ್ಲಿ ಪರೀಕ್ಷೆಯನ್ನು ಬರೆದು ನಿಮಗೆ ಬೇಕಾಗಿರುವಂಥ ಹೆಚ್ಚು ಅಂಕಗಳನ್ನ ಪಡೆದುಕೊಳ್ಳಿ. ಆಗ ನೀವು ದೇವಿಯನ್ನು ನಮಸ್ಕರಿಸಿ ಜ್ಞಾಪಿಸಿಕೊಂಡು, ನಾನು ಪರೀಕ್ಷೆಗೆ ಬೇಕಾಗಿರುವ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀನಿ ದೇವಿ, ದಯವಿಟ್ಟು ನನ್ನ ಒಂದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿ ನನಗೆ ಬೇಕಾಗಿರುವಂತಹ ಒಂದು ಉತ್ತರವನ್ನು ನನಗೆ ಜ್ಞಾಪಕವಾಗಿ ಕೊಟ್ಟು ನನ್ನನ್ನು ದಯಪಾಲಿಸುವಂತ ಕೇಳ್ಕೊಳ್ತಾ ನಿಮ್ಮ ಒಂದು ಪರೀಕ್ಷೆಯನ್ನು ಬರೀರಿ. ಖಂಡಿತವಾಗ್ಲೂ ಇದರಲ್ಲಿ ನಿಮಗೆ ಗೆಲುವು ಖಂಡಿತವಾಗ್ಲೂ ಸಿಗುತ್ತೆ. ಈ ಒಂದು ಪ್ರಯತ್ನ ಮಾಡಿ, ಹಾಗೆ ಈ ಮಂತ್ರವನ್ನು ಪ್ರಯತ್ನ ಮಾಡಿ ಪಠನೆ ಮಾಡಿ. ಹಾಗೆ ಈ ಒಂದು ಮಂತ್ರವನ್ನು ವಿಡಿಯೋ ಎಂಡ್ನಲ್ಲಿ ಮತ್ತೆ ಮಂತ್ರವನ್ನು ಸ್ಕ್ರೀನ್ಶಾಟ್ನಲ್ಲಿ ನಾನು ನಿಮಗೆ ಹಾಕಿರ್ತೇನೆ. ಖಂಡಿತವಾಗ್ಲೂ ಈ ಒಂದು ಸ್ಕ್ರೀನ್ಶಾಟ್ನಲ್ಲಿ ಇರುವಂತಹ ಮಂತ್ರವನ್ನು ಮತ್ತೊಮ್ಮೆ ಸದಾ ಪ್ರಯತ್ನ ಮಾಡಿ ಪಠನೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನೀವು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕನ ಪಡಿತೀರ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.